ಹಾಯ್, ಹಲೋ, ನಮಸ್ಕಾರ. Welcome to Harsha Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಬಿಸಿನೀರಿಗೆ ಹನಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ಇವಾಗ ಟೀ ಕಾಫಿ ಎಲ್ಲ ಕಡಿಮೆ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಅಥವಾ ಜೀರಿಗೆ ವಾಟ್ರು ಅಥವಾ ಈ ಥರ ಹನಿ ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಇಲ್ಲಾಂದರೆ ಲೆಮನ್ನು ಹಿಂಡ್ಕೊಂಡು ಕುಡಿತೀನಿ. ಸೊ ಬನ್ನಿ, ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವತ್ತಿನ ತಿಂಡಿ ಬಂದು ಗೀ ರೈಸು. ಗೀ ರೈಸ್ ಮಾಡಿದೆ ನೋಡಿ. ಇಲ್ಲಿ ಮೇಲ್ಗಡೆ ನಮ್ಮ ಮನೆ ಹಿಂದೆ ಒಂದು ಬಿಲ್ಡಿಂಗ್ ಆಗ್ತಾ ಇದೆ ಅಂತ ಹೇಳಿದ್ನಲ್ಲ, ಡೆಮಾಲಿಷ್ ಆಗಿತ್ತಲ್ಲ, ಅದು ಇಷ್ಟು ಎತ್ತರ ಕಟ್ಟಿದ್ದಾರೆ. ಕಟ್ಟಿ ಆದರೆ ಇದೊಂದು ಮಾಡ್ತಾ ಇರ್ತಾರೆ, ಯಾವಾಗಲೂ ಫುಲ್ಲು ನೀರನ್ನು ಬಿಡ್ತಾರೆ. ಅದು ಬಿದ್ದಿದ್ದೇನಾಗುತ್ತೆ, ಕಿಚನ್ ಬಾಗಿಲಿಂದ ಮನೆ ಮುಂದೆ ಎಲ್ಲ ಕಡೆ ನೀರು ಬರುತ್ತೆ. ಅವ್ರಿಗೆ ಹೇಳಿ ಹೇಳಿ ಸಾಕಾಗೋಗ್ಬಿಟ್ಟಿದೆ. ದರಿದ್ರ ಜನಗಳು ಅಂತಲೇ ಹೇಳ್ಬೋದು. ಎಷ್ಟು ಕಿರಿಕಿರಿ ಮಾಡ್ತಾರೆ ಅಂದರೆ ನಮಗೆ ನಿಜವಾಗ್ಲೂ. ಈ ಥರ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಅವಾಗೆಲ್ಲ ರಂಗೋಲಿ ಹಾಕಿರ್ತೀನಿ, ಕೆಲವೊಂದು ಟೈಮು ಆಚೆ ಇರ್ತೀನಿ, ನೆಂದೇ ಹೋಗ್ತೀನಿ ಎಷ್ಟೋ ಟೈಮು. ಹೇಳಿ ಹೇಳಿ ಸಾಕಾಗೋಗೈತೆ. ಮನುಷ್ಯತ್ವನೇ ಇಲ್ಲ ಜನಕ್ಕೆ.
ಬಿಡ್ತೀನಿ, ನನ್ನ ಹೆಸರು ಹೇಳಿರಿ.
ನಮಸ್ಕಾರ ಪುನಿ. ನಮಸ್ಕಾರ ಪುನಿ.
ಆಟ ಸಾಮಾನು ಅಲ್ಡಿ ಯಾವನು ತೆಗ್ದಿಕ್ಕದು? ಅವಾಗ ಈ ರೈಸಿಗೆ ಮೊಸರಕ್ಲಾ ಸ್ವಲ್ಪ? ಹಾಂ.
ಹಾಕು.
ಹಾಕನ? 70 ಅಂತೀರಿಯಾ ಯಾಕವ?
ಏನ್ ಮಾಡ್ತಿದ್ಯಮ್ಮ?
ಇಡ್ತೀನಿ ಮಗನೇ, ಎಲ್ಲ ಅಷ್ಟೇ ತಾನೇ?
ಇನ್ನೇನು ಇಲ್ಲ. ಗಣಪತಿ ಗಣಪತಿ.
ಗಣಪತಿ ಗಣಪತಿ. ಸ್ಪೂನ್ ಇಟ್ಟಿಲ್ಲ ಮತ್ತೆ.
ನನ್ನ ಸ್ಕೂಲಲ್ಲಿ
ಏನಮ್ಮ?
ಏನಿಲ್ಲ, ಏನೂ ಇಲ್ಲ.
ಏನೋ ಹೇಳ್ದೆ ಹೇಳ್ದೆ ಕಳ್ಳ, ಏನ್ ಹೇಳು?
ಏನೂ ಇಲ್ಲ.
ಏನೋ ಹೇಳ್ದೆ ಕಳ್ಳ, ಏನ್ ಹೇಳು?
ಏನೂ ಇಲ್ಲ.
ಹೇಳಪ್ಪ, ಏನೋ ಹೇಳ್ದೆ ಸ್ಕೂಲ್ನಲ್ಲಿ.
ಸ್ಕೂಲಲ್ಲಿ.
ಏನ್ ಪರವಾಗಿಲ್ಲ.
ಏನೂ ಇಲ್ಲ.
ಏನೋ ಹೇಳ್ದಲ್ಲವ?
ಏನೂ ಇಲ್ಲ ಕಣೆ.
ನಾವು ಬೈಯಲ್ಲ ಹೇಳವ.
ಅಯ್ಯೋ ಅಸಮ, ಪಪ್ಪ ಏನಾದ್ರು ಕೇಳ್ಕೊಂಡ್, ಅವ್ರೇನಾದ್ರು ಕೇಳ್ಕೊಂಡ್ ಪಪ್ಪ.
ಫೋರ್ ಫಿಶ್ಶಿಗೆ ರೌಂಡ್ ಹಾಕ್ರಿ ಅಂದ್ರೆ ಎಷ್ಟು ಫಿಶ್ ಎಷ್ಟು ಹೇಳಿರ್ತಾರೋ ಅಷ್ಟಕ್ಕೆ ರೌಂಡ್ ಹಾಕ್ಬೇಕು. ಓಕೆ, ಸರ್ಕಲ್ ಹಾಕ್ಬೇಕು. ತ್ರೀ ಫಿಶ್ ಸರ್ಕಲ್ ಅಂತ ಅಂದ್ರೆ ತ್ರೀ ಫಿಶ್ಶಿಗೆ ಸರ್ಕಲ್ ಹಾಕ್ಬೇಕು.
1, 2, 3.
3. ಹ್ಞೂ, ಗೊತ್ತಾಯ್ತಾ? ಎಲ್ಲ ಕನ್ಫ್ಯೂಸ್ ಮಾಡ್ಕೊಳ ಅವ್ವ.
ಪಪ್ಪ.
ಇವತ್ತು ಉಲ್ಟಾ ಪುಲ್ಟಾ ಹಾಕಿದ್ದೀನಿ ಕಣೆ. ಥೋ, ಏನಾಯ್ತಪ್ಪ ನಂಗೆ ಅತ್ಲಾಗೆ. ಲವ್ you. ನೀನು ಆಟ ಸಾಮಾನು ತುಂಬಿಕದೆ ನನಗೆ ಕೆಲಸ ಗೊತ್ತಾ ದಿನವ? ಚಲ್ತಿಯ ತುಂಬಿಕದ್ ಗೊತ್ತಾಗಲ್ವಾ? ಯಾಕೆ ಬೇಗ ಬತಾಸು?
ಬೇಕು ಬೇಕು.
ಕೊಡ್ತೀನಿ ತಡಿ ಬತಾಸ ಮಗನೇ.
ಏ, ಇದು ಬೇಡ.
ಎತ್ತಿಕ್ತೀನಿ, ಬಂದ್ ಮಾಡ್ಕೊಂಡಂತೆ.
ಇದು ಬೇಡ ಪ್ಲೀಸ್ ಕಣಮ್ಮ. ಇದು ಮಾಡಿ, ಇದನ್ನ ಎಷ್ಟು ಕಷ್ಟಪಟ್ಟು ಮಾಡೀನಿ.
ಬಿಡಪ್ಪ.
ನಡಿಯಲೇ.
ಆಯ್ತು.
ನಮಸ್ತೆ ಕುಳ್ಮಿಂಟಿ.
ಹೋದ್ರೆ ಅಪ್ಪು ಮಗು ಹೆಂಗ್ ಹೊಡಿತೀನಿ ಗೊತ್ತಿಲ್ಲ. ನೋಡು, ಪಿ ಹೆಂಗ್ ತುಳಿದೆ, ಹೆಂಗ್ ಕಾಲ್ ಮೇಲೆ ಹಾಕೊಂಡಿಯ.
ನಾನಲ್ಲ.
P for ಗೊತ್ತಿಲ್ಲ ಎಲ್ಲಿ ಹೋಗುತ್ತೆ. ಬಾಯ್ ಬಾಯ್ ಚಿನಿ. ಬಾಯ್ ಬಾಯ್. ಹ್ಯಾಪಿಯಾಗಿರ್ಬೇಕು. ಬಾಯ್. ಏನೋ ಏನೋ ಅಂತಿದ್ದಾರೆ.
ನಮಸ್ತೆ ಅಂತೀನಿ.
ಫ್ರೆಂಡ್ಸ್, ಈಗ 9 ಗಂಟೆ. ಪುನರ್ ಹೋದ ಸ್ಕೂಲಿಗೆ. ಸಿಕ್ಕಾಪಟ್ಟೆ ಶೀತ ಕಫ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ನೈಟೆಲ್ಲ ಮುದ್ದೆನೇ ಮಾಡಿಲ್ಲ ನಾನು, ಅಷ್ಟು ಕಫ ಶೀತ ಹಂಗಾಗ್ಬಿಟ್ಟಿದೆ, ಯಾಕೋ ಗೊತ್ತಿಲ್ಲ. <laughs> ಇನ್ನೂ ತಿಂಡಿ ತಿಂದಿಲ್ಲ. ನಮ್ಮನೆಯವ್ರು ಬರಲಿ, ಮತ್ತೆ ಬಿಟ್ಟು ತಿಂತಿದ್ಯಲ್ಲೇ ಹಿಂಗೆ ಗಂಡನ್ನ ಇದು ಮಾಡ್ಕೊಂಡು ತಿನ್ನೋದು ಅಂತ ಇದು ಮಾಡ್ತಾರೆ. ಸೊ ಪಾತ್ರೆ ತೊಳೆಯೋಕ್ಕೂ ಮನಸ್ಸಿಲ್ಲ. ತಿಂಡಿ ತಿಂದು ಆಮೇಲೆ ಕೆಲಸ ಶುರು ಮಾಡ್ತೀನಿ. ಈಗ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿ ಸಿಗ್ತೀನಿ ಫ್ರೆಂಡ್ಸ್.
ಏನಾರು ಒಂಚೂರು ನೀಟಾಗಿ ಹೊಟ್ಟೆ ತುಂಬ ತಿನ್ನ ಅಂತ ರೊಟ್ಟಿ ಪಟ್ಟಿ ಏನಾರು ಮಾಡ್ಬೇಕಲ್ಲ ನಾನು.
ಮೊನ್ನೆ ಏನು ಹೇಳು? ಚಪಾತಿ. ಮೊನ್ನೆ ಏನು ಹೇಳು?
ನಿಂಗೆ ತಿನ್ನೋಕೆ ಇಷ್ಟನೇ ಇಲ್ಲ.
ಮತ್ತೆ ಏನು ಮಾಡೋದು ಹೇಳು? ಹಾಂ,
ಏನು ಮಾಡ್ತೀವಿ?
ಏನು ಮಾಡೋದಪ್ಪ?
ಹ್ಞೂ, ಸಾಕು ಸಾಕು.
ದಿನ ಏನು ಮಾಡೋದು ಹೇಳು? ನಂಗೂ ಮೊದಲು ಮಾಡಿ ಇವತ್ತು ತಲೆ ಓಡ್ದಲೆ ಟೊಮೊಟೊ ಬಾತ್ ಮಾಡೋಣ ಅನ್ಕೊಂಡೆ. ಏ ಟೊಮೊಟೊ ಬಾತ್ ತಿನ್ನಲ್ವಲ್ಲ ಮಗ, ಇದಾದ್ರೂ ತಿಂತಾನೆ ಅಂತ ಇದನ್ನು ಮಾಡಿದೆ. ದಿನ ಏನು ಮಾಡೋಣ ಗಂಡ?
ಏನು ಮಾಡ್ತೀನಿ ನೋಡು. ನೀರು ತಂದು ಕೂತ್ಕೋ.
ನೀರು ಕಾಯಕಿಟ್ಟಿನಿ ತಡಿ, ಬರ್ತೀನಿ. ಏ ಇಲ್ಲಿಗೆ ಹಾಕು.
ನೀಟಾಗಿ ಮಾಡಿಲ್ಲ, ನೀಟಾಗಿ ಇಷ್ಟ.
ಇಷ್ಟ ಅಂತ ನೋಡಲ್ಲ.
ಇನ್ನಷ್ಟು ಹಾಕ್ಬೇಕಾಯ್ತು.
ಅವ್ರು ರುಬ್ಬಲ್ಲ, ಹಂಗೆ ಹಾಕೋದಲ್ವಾ? ಕೆಳಗೆ ಹಾಕ ಗಂಡ.
ಯೂಸ್ ಮಾಡಬಾರ್ದು.
ಚೆನ್ನಾಗಿರುತ್ತೆ ಕಣಪ್ಪ. ಉಪ್ಪಾಕ ನೀನು ನೋಡು ಮೊಸರಿಗೆ, ಏಕೆಂದ್ರೆ ಇದು ಕರೆಕ್ಟ್ ಐತೆ, ಆಮೇಲೆ ಸಪ್ಪೆ ಆಗತ್ತೆ ಅಂತ.
ಅಯ್ಯೋ ಅಯ್ಯೋ, ಬೇಡ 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 ಬೇಡ. ವಿಡಿಯೋಗೋಸ್ಕರ ಮನಸ್ಸಿಂದ ಏನಲ್ಲ.
ಅಯ್ಯೋ ಮುಚ್ಚು. ಹಂಗ ನಾನು ತಿನ್ಸೇ ಇಲ್ವಾ? ನಿಜ ಹೇಳು, ನಾನು ತಿನ್ಸಿಲ್ವಾ? ನಿಜ ನನ್ನ ಹೊಗೆ ಹಾಕಿಸ್ಬೇಡ. ನಾನು ವಿಡಿಯೋಗೋಸ್ಕರ ತಿನ್ನಿಸ್ತಿದ್ದೀನಂತ ಅಂತ ಒಂದು ವಿಡಿಯೋ ಮಾಡ್ಕೊತೀನಿ, ನೀಟಾಗಿ ಮಾಡ್ಕೊತೀನಿ.
ಅದು ಆಯ್ತು, ಸುಮ್ಮನೆ.
ಇಷ್ಟೇನಾ?
ಅಷ್ಟೇ.
ತ್ರೀ
ಇಲ್ಲ, ಬಂದ್ಕೊಳ್ಳೋ ಹತ್ರಕ್ಕೆ ಮಾತ್ರ ಕಾಯಿ ಕಾಯಿ ಇರ್ತೀಯ, ಕಾಯಿ ಕಾಯಿ ಇರ್ತೀಯ.
ನೀಟಾಗಿ ಒಂದು ವೀಡಿಯೋ ಬರೀ, ನೀನು ಹಿಂಗೆಲ್ಲ ಅಂದೆಲ್ಲ ಇದು ಮಾಡ್ತೀಯ. ಹಂಗೆ. ಚಪ್ಪೆ ಆಯ್ತಲ್ಲಪ್ಪ, ಸರಿ ಆಯ್ತಾ? ಚಟ್ನಿ, ಕಾಯಿ ಚಟ್ನಿ ಹಾಕೋಣ.
ನಮ್ಮ ಮನೆಯವರು ಡವ್ ಮಾಡ್ತಿದ್ದಾರೆ ಫ್ರೆಂಡ್ಸ್, ಅಂದರೆ ವೀಡಿಯೋಗೋಸ್ಕರ ಮಾಡ್ಕೋತಿದ್ಯಾ ಹಂಗೆ ಹಿಂಗೆ ಅಂತ. ವೀಡಿಯೋ ಕ್ಯಾಮ್ರಾ ಆಫ್ ಮಾಡಿದ್ರೆ ಕೆಲವೊಂದು ಟೈಮು ನೀನೇ ತಿನ್ನಿಸ್ಬೇಕು, ಇಲ್ಲ ನನಗೆ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಸಣ್ಣ ಮಕ್ಳ ಥರ ಆಟ ಮಾಡ್ತಾರೆ. ಸ್ವಲ್ಪ ನನಗೆ ಹೆವಿ ಲವ್. ಏನಂತಂದರೆ ನಾನು ಅವರು ನಂಗೆ ಹರ್ಟ್ ಮಾಡಿದ್ರು ನಾನು ಅವ್ರಿಗೆ ಹರ್ಟ್ ಮಾಡಿದ್ರೆ ಏನಾದರೂ ಒಂಚೂರು ಏನಾದರೂ ಸಾಕು, 50 ಸಲ ಸಾರಿ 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 ಅಂತ ಕೇಳ್ತಾ ಇರ್ತೀನಿ. ನಮ್ಮನೇಲಿ ಉಲ್ಟಾ, ನಾನೇ ಸಾರಿ ಕೇಳೋದು. ಕೆಲವೊಂದು ಕಡೆ ಹೆಂಗೆ ಅಂದರೆ ಹೆಣ್ಮಕ್ಳನ್ನೇ ಪುಸಿ ಹೊಡ್ಕೊಂಡು ಹೋಗ್ತಾರೆ ಗಂಡು ಮಕ್ಕಳು, ನಮ್ಮನೇಲಿ ಉಲ್ಟಾ. ಆ ಥರ ಸುಮ್ಮನೆ ವಿಡಿಯೋಗೋಸ್ಕರ ಅಂತ ಡವ್ ಮಾಡ್ತಾ ಇದ್ದಾರೆ.
ಒಬ್ಬನೇ ಹೋಗು, ನಿಧಾನ ಹೋಗು, ಓಡೋಗ್ಬೇಡ. ಫ್ರೆಂಡ್ಸ್, ಒಬ್ಬನೇ ಹೋಗ್ತೀಯೇನೆ ಗಣಪತಿ ನೋಡೋಕ್ಕೆ?
ಏನಂದರೆ ಫ್ರೆಂಡ್ಸ್, ಪುನರ್ವಿಗೆ ಈ ಥರ ಗಣೇಶನ ಕೂರ್ಸೋದು, ಗಣೇಶನ ನೋಡೋಕೆ ಹೋಗೋದು ಅಂದರೆ ತುಂಬ ಇಂಟ್ರೆಸ್ಟು. ಅವನೊಬ್ಬನ್ನೇ ಕಳಿಸಿ ಜೀವ ತಡೀಲಿಲ್ಲ, ಮತ್ತೆ ಹಿಂದೆಯಿಂದ ಬಂದೆ. ಅವನಲ್ಲಿ ಸ್ಟೇಜ್ ಹತ್ರ ಹೋಗೋ ಹೋಗೋ ಅಂದ್ರೂ ಹೋಗ್ತಾ ಇರಲಿಲ್ಲ. ಇಲ್ಲ ಸೋಗೋ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಅಲ್ಲಿದ್ದವರೆಲ್ಲ ಚೆನ್ನಾಗಿ ಮಾತಾಡಿಸಿ, ಅವರೇ ಹತ್ಸಿ ಇಳಿಸಿ ಎಲ್ಲ ಮಾಡಿದ್ರು. ಯಾರಿಗೆ ತಾನೇ ಮಕ್ಳಂದ್ರೆ ಇಷ್ಟ ಇರಲ್ಲ? ಅದು ಕ್ಯೂಟ್ ಕ್ಯೂಟಾಗಿ ಮಾತಾಡೋ ಅಂದರೆ ಎಲ್ಲಿಂದನೂ ಬಂದು ಬೇಕಾದ್ರೆ ಮಾತಾಡಿಸ್ತಾರೆ. ಪುನರ್ ಬಂತು ಎಲ್ಲರೂ ಹಾಗೆ ಕ್ಯೂಟಾಗಿ ಅಟ್ರಾಕ್ಟಿವ್ ಆಗೋ ಥರ ಮಾತಾಡ್ಸಿರ್ತಾರೆ. ಸೊ ಹಾಗಾಗಿ ಅವರೇ ಮಕ್ಕಳೇ ಒಂದು ಹುಡುಗಿ ಬಂದು ಕರ್ಕೊಂಡೋಗಿ ದೇವ್ರ ಹತ್ರ ತೋರಿಸ್ಬಿಟ್ಟು, ನಾನು ವೀಡಿಯೋ ಮಾಡ್ಕೋತಾ ಇದ್ನಲ್ಲ, ಅದು ಫೋಟೋ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಅದಕ್ಕೆ ಫೋಟೋ ತೆಗೀಲಿ ಅಂತ ಹೇಳ್ಬಿಟ್ಟು ಅವರೇ ಪಾಪ ಎಲ್ಲ ಸೈಡ್ ಬಿಟ್ಟಿದ್ರು. ಸೊ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ಹೇಳ್ಬಿಟ್ಟು ಸಾಂಗ್ ಹಾಕ್ಬಿಟ್ಟಿದ್ರು. ಎಲ್ಲಿ ಕಾಪಿರೈಟ್ ಬರುತ್ತೋ ಅಂತೇಳಿ ಅಪ್ಲೋಡ್ ಮಾಡಿ ಆದಮೇಲೆ ನಾನು ಇದು ಮಾಡ್ತಾಯಿದ್ದೀನಿ. ಮತ್ತೆ ಡಿಲೀಟ್ ಮಾಡಿ ಮತ್ತೆ ಎಡಿಟ್ ಮಾಡಿದ್ದೀನಿ ಇದನ್ನು. ಏನಂತಂದರೆ ನಾನು ದೂರ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ನಲ್ಲ, ಹೋಗಿ ಹೋಗಿ ಅಕ್ಕ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿರೋ ಹುಡುಗರೆಲ್ಲ ಹೇಳ್ತಿದ್ರು. ಇಲ್ಲಪ್ಪ ನಾನು ಸ್ನಾನ ಮಾಡಿಲ್ಲ, ನಾಳೆ ಹೋಗ್ತೀನಿ ಅಂತ ಅಂದೆ. ಇಲ್ಲ ಪರವಾಗಿಲ್ಲ ಹೋಗಿ, ಏನಾಗಲ್ಲ, ತುಂಬ ಜನ ಹೋದರು ಹಂಗೇನೆ ಅಂತ ಎಲ್ಲ ಹೇಳ್ತಿದ್ರು. ಇಲ್ಲ ಪರವಾಗಿಲ್ಲ ಅಂತ ಹೇಳಿ ಅಂದು ಪುನರ್ವ ಎಲ್ಲ ಸ್ನಾನ ಮಾಡ್ಕೊಂಡು ಸ್ಕೂಲ್ಗೆಲ್ಲ ಹೋಗಿ ಬಂದಾದ್ಮೇಲೆ ದೇವ್ರ ಹತ್ರ ಹೋಗಿ ಅವ್ನು ಕೈ ಮುಗ್ದೆಲ್ಲ ಬಂದ. ಅವ್ನಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು, ಒಂದು 5 ನಿಮಿಷ ಅಲ್ಲೇ ಕೈ ಮುಕ್ಕೊಂಡು ನಿಂತಿದ್ದ. ಇನ್ನು ಗಣೇಶನ್ ಕೂರ್ಸಿದ್ರೆ ಹುಡುಗರೆಲ್ಲ ಗೊತ್ತಲ್ಲ, ಅಲ್ಲೇ ಬೀಟ್ ಹಾಕಿರ್ತಾರೆ. ಸಖತ್ ಚಂದ ಎಲ್ಲ ಚೆನ್ನಾಗಿ ಮಾತಾಡೋದು ಎಲ್ಲ ಇದು ಮಾಡೋದು ಎಲ್ಲ ಮಾಡ್ತಿದ್ರು. ಪುನರ್ವನ್ ಚೆನ್ನಾಗಿ ನೋಡ್ಕೋತಾರೆ.
ತಗೋ ವಾಚ್. ಸ್ವಿಚ್ ಆಫ್ ಐತೆ, ತಗೋ ಚಾರ್ಜಿಗೆ ಹಾಕು ಫಸ್ಟ್. ಫಸ್ಟ್ ಚಾರ್ಜಿಗೆ ಹಾಕು. ಬಾಯ್. ತೆಗಿ ಮುಚ್ಕೊಂಡು ಬಾಯ್. ಬರ್ತೀಯಾ?
ಇನ್ನು ಇವತ್ತು ವ್ಲಾಗ್ನ ಜಾಸ್ತಿ ಮಾಡ್ಕೊಳಕ್ಕಾಗಿಲ್ಲ, ಯಾಕೆ ಅಂತ ಮುಂದೆ ಹೇಳ್ತೀನಿ. ನಾಳೆ ದೋಸೆಗೆ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೆ ಅಕ್ಕಿ ಮತ್ತು ಉದ್ದಿನಬೇಳೆ, ಮೆಂತ್ಯ, ತೊಗರಿಬೇಳೆ ಎಲ್ಲದನ್ನು ಹಾಕಿ ನೆನೆಸಿರ್ತೀನಿ ನಾನು. ಅದನ್ನು ರುಬ್ಬೋಣ ಅಂತ ಹೇಳ್ಬಿಟ್ಟು ರುಬ್ಬಿದೆ. ಫುಲ್ ಅಂದರೆ ಫುಲ್ ಹುಷಾರಿಲ್ಲ ಫ್ರೆಂಡ್ಸ್. ಹೆಂಗಾಗ್ಬಿಟ್ಟಿದೆ ಅಂದರೆ ನನಗೆ ಜಾಸ್ತಿ ಶೀತ, ಒಂಥರ ಫುಲ್ಲು ಸೌಂಡು ವೀಸಿಂಗ್ ಥರ ಆಗ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ. ಇನ್ನು ಮಧ್ಯಾಹ್ನದ ಎಲ್ಲ ಊಟ ಇತ್ತು, ಸಾಂಬಾರಲ್ಲಿ ತಿನ್ನೋಕ್ಕಾಗಲಿಲ್ಲ. ಅದಕ್ಕೆ ಅನ್ನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ನ ಮತ್ತು ಚಟ್ನಿ ಹಾಕ್ಕೊಂಡಿದ್ದೀನಿ. ನಿನ್ನೆ ಚಟ್ನಿ ಇದು, ಚಪಾತಿ ಮಾಡಿದ್ನಲ್ಲ, ಸೊ ಅವತ್ತಿನ ಚಟ್ನಿ ಇತ್ತು, ಹಾಗಾಗಿ ನೆನ್ನೆ ಚಟ್ನಿನೇ ಹಾಕ್ಕೊಂಡಿದ್ದೀನಿ. ನಮ್ಮ ಪುನರ್ವು ಒಂದು ಊಟ ಮುಗ್ದಿತ್ತು. ವಿಪರ್ಯಾಸ ಏನು ಅಂತಂದರೆ, ಮಕ್ಕಳು ಕೆಲವೊಂದ್ಸಲ ಯಾವ ಥರ ಉಲ್ಟಾ ಹೊಡಿತಾರೆ ಅಂದರೆ, ಒಂದು ಊಟ ಮುಗ್ದಿತ್ತು, ಸಾಕ ಚಿನ್ನಿ ಅಂತ ಕೇಳಿದೆ. ಹ್ಞೂ ಸಾಕಮ್ಮ, ನನಗೆ ಹೊಟ್ಟೆ ತುಂಬಿದೆ ಅಂತ ಹೇಳ್ದ. ಸರಿ ಬಿಡು, ಮತ್ತೆ ಇನ್ನೇನು ಅನ್ನ ಮಾಡೋಕೆ ಹೋಗೋದು, ಇರೋ ಒಬ್ಳಿಗೆ ಮತ್ತೆ ನನ್ನ ಕೂಗಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಇತ್ತು, ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡು, ಬೇರೆ ನಾನೀಗ ಸ್ವಲ್ಪ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಏನು ನಾನು ಜಾಸ್ತಿ ಇಲ್ಲ, ಬಟ್ ನನಗೆ ಏನಂತಂದರೆ ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗಿದೆ. ಸೊ ಹಾಗಾಗಿ ನಾನು ಡ್ರೆಸ್ಸೆಲ್ಲ ಹಾಕಿದಾಗ ಸ್ವಲ್ಪ ಖರಾಬಾಗಿ ಕಾಣಿಸ್ತಿದೆ ಅಂತ ನನಗೆ ಫೀಲ್ ಆಗುತ್ತೆ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಬೈತಾರೆ, ತಲೆ ಕೆಟ್ಟಿದ್ಯಾ ನಿಂಗೆ, ಏನಾಗಿಲ್ಲ ಹಂಗೆ ಹಿಂಗೆ ಅಂತ. ಬಟ್ ನನಗೆ ಆ ಥರ ಫೀಲ್ ಆಗೋದ್ರಿಂದ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಟೀ ಕಾಫಿ ಕುಡಿಯೋದಾಗಿರ್ಬೋದು ಅಥವಾ ಲಿಮಿಟ್ ಫುಡ್ ತಿನ್ನೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾ ಇದ್ದೀನಿ. ಅಂದರೆ ನಾನೇನು ಡಯಟಿಷಿಯನ್ ಅಲ್ಲ, ಸ್ವಲ್ಪ ನಾನು ಅಂದರೆ ಎಷ್ಟು ಬೇಕು ಅಷ್ಟು, ನನ್ನ ಬಾಡಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಫುಡ್ಡನ್ನು ತೊಗೋತಿದ್ದೀನಿ. ಸೊ ಹಾಗಾಗಿ ಬಿಡು ಸಾಕಿದೆ ಅಂತ ಅಂದ್ಕೊಂಡು ಬಿಸಿನೀರು ಕಾಯಿಸ್ಕೊಂಡು ಊಟ ಕುತ್ಕೊಂಡೆ. ಅಷ್ಟರಲ್ಲಿ ಪುನರ್ಗೂ ಅಮ್ಮ ನನಗೆ ಚಟ್ನಿ ಏನಾನ ನನಗೂ ಬೇಕು ಅಂತ ಹೇಳ್ಬಿಟ್ಟು ತಿಂದ. ತಿನ್ನೋದಕ್ಕಲ್ಲ, ಬಟ್ ಕೆಲವೊಂದ್ಸಲ ಈ ಥರ ಆಗುತ್ತೆ. ಮನೇಲಿ ಇಲ್ದಿರೋ ಟೈಮಲ್ಲೇ ಅಥವಾ ಮನೇಲಿ ಮಾಡದಿರೋ ಟೈಮಲ್ಲೇ ಕೇಳೋದು, ಅಥವಾ ಇಲ್ದಿರೋ ಟೈಮಲ್ಲೇ ಅಂತದ್ದೇ ನನಗೆ ಇದೇ ಬೇಕು ಅಂತ ಹಠ ಮಾಡೋದು, ಮಕ್ಳಿಗೂ ಹಾಗೆ. ಸೊ ಆವಾಗ ಪುನರ್ಗೆ ಎಷ್ಟು ಬೇಕು ಅಷ್ಟು ತಿನ್ನಿಸ್ಬಿಟ್ಟು ಮಿಕ್ಕಿದ್ದು ನಾನು ತಿನ್ಕೊಂಡು ಮಲ್ಕೊಂಡೆ. ಹಂಗಾಯ್ತು ಕತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ವ್ಲಾಗ್ ಯಾಕೆ ಮಾಡ್ಕೊಂಡಿಲ್ಲ ಅಂತಂದರೆ ಫುಲ್ಲು ಬಾಡಿ ಸಪೋರ್ಟ್ ಮಾಡ್ತಿಲ್ಲ ಫ್ರೆಂಡ್ಸು. ಅಂದರೆ ಫುಲ್ಲು ಕಫ, ಕೆಮ್ಮು ಈ ಥರ ಆಗ್ಬಿಟ್ಟಿದೆ. ನನಗಂತೂ ಏದುಸಿರು ಬಿಡೋ ಥರ ಆಗ್ತಾಯಿದೆ. ಒಂದು ಬಟ್ಟೆ ವಾಶ್ ಮಾಡಿದ್ರು ಕೂಡ ಟೆರೆಸ್ ಮೇಲೆ ಹೋಗೋಕ್ಕಾಗ್ತಿಲ್ಲ, ಅಷ್ಟು ಶೀತ ಶೀತ ಶೀತ. ವೆದರು ಚೇಂಜ್ ಆಗ್ತಾಯಿದೆ, ಕ್ಲೈಮೇಟ್ ಈ ಥರ ಇರೋದ್ರಿಂದನೇ ನಂಗೆ ಆಗ್ತಾ ಇರೋದು. ಸೊ ಹಾಗಾಗಿ ಜಾಸ್ತಿ ವ್ಲಾಗ್ನ ಮಾಡ್ಕೊಳಕ್ಕೆ ಹೋಗಿಲ್ಲ. ಇವತ್ತು ಕೂಡ ಅದಕ್ಕೇ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು, ದಯವಿಟ್ಟು ಕ್ಷಮೆ ಇರಲಿ.
ಇನ್ನು ರೆಗ್ಯುಲರ್ ಆಗಿ ವೀಡಿಯೋಸ್ ಬಂದೇ ಬರುತ್ತೆ, ಅದು ಯಾವುದೇ ಕಾರಣಕ್ಕೂ ಡ್ರಾಪ್ ಆಗಲ್ಲ. 31 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ 31 ಡೇಸ್ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಸೊ ಮಾನಿಟೈಸೇಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ಚಾಲೆಂಜ್ ತೊಗೊಂಡಿರೋದು. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ. ನಾಳೆ ಪುನರ್ ಎಕ್ಸಾಮಿಗೆ ಹೋಗ್ತಾನೆ, ಹೆಂಗೆ ಮಾಡ್ತಾನೋ ಏನೋ ಗೊತ್ತಿಲ್ಲ. ಆದರೆ ದೊಡ್ಡವನೇನಲ್ಲ, ಆದರೂ ಕೂಡ ನಮಗೊಂದು ಇರುತ್ತಲ್ಲ ಅಪ್ಪ ಅಮ್ಮಗೆ ಖುಷಿ ಏನೋ ಹೇಗೋ ಅಂತ, ಆ ಥರ ಅಷ್ಟೇ. ಸೊ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Thank you.